ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಈಗ ಎಲ್ಲ ಕಡೆ ಹವಾಮಾನ ಬದಲಾವಣೆಯಾಗಿದೆ. ಬೆಳಗ್ಗೆ ಎಲ್ಲ ಬಿಸಿಲಿರುತ್ತೆ, ಮಳೆ ಬರುತ್ತೆ, ಚಳಿ ಬರುತ್ತೆ. ಇದರಿಂದ ಸಾಂಕ್ರಾಮಿಕ ರೋಗ ಅಂದರೆ ವೈರಲ್ ಫೀವರ್ ಹರಡ್ತಾ ಇದೆ. ಮನೆಯಲ್ಲಿ ಒಬ್ರಿಗೆ ಬಂತು ಅಂದರೆ ಎಲ್ರಿಗೂ ಬರುತ್ತೆ. ಆಮೇಲೆ ಬರೋಕ್ಕೂ ಮುಂಚೆ ಗಂಟ್ಲು ನೋವು, ನೆಗಡಿ, ಮೈಕೈ ನೋವು, ಶೀತ ಈ ಥರ ಕಾಣಿಸ್ಕೊಳ್ಳುತ್ತೆ. ಇದೆಲ್ಲದಕ್ಕೂ ಮದ್ದು ಈ ದೋಸೆ. ಹೌದಾ? ಹೌದು. ನಿಮಗೆ ಜ್ವರ ಬರೋಕ್ಕೂ ಮುಂಚೆ ಕೆಮ್ಮು ಕಾಣಿಸ್ಕೊಳ್ಳುತ್ತೆ, ಇಲ್ಲಾಂದರೆ ಗಂಟ್ಲು ನೋವು, ಗಂಟ್ಲು ಕಡಿತ, ಶೀತ ಕಾಣಿಸ್ಕೊಳ್ಳುತ್ತೆ. ಆವಾಗ ನಾವು ಎಚ್ಚೆತ್ಕೊಂಬಿಟ್ಟು ಬಿಸಿನೀರು ಕುಡಿಬೇಕು, ಕಾದಾರಿಸಿರೋ ನೀರು ಕುಡಿಬೇಕು. ಮತ್ತು ಈ ರೀತಿಯಾದ ತಿಂಡಿಗಳನ್ನ ಮಾಡ್ಕೊಂಡು ತಿಂದರೆ ಖಂಡಿತ ಜ್ವರ ಬರಲ್ಲ, ಮೈಕೈ ನೋವು ಬರಲ್ಲ, ಮನೆ ಮಂದಿಗೂ ಹರಡೋದು ಇಲ್ಲ, ಆರೋಗ್ಯಕರವಾಗಿರ್ಬೋದು. ಹೌದಾ? ಹಾಗಿದ್ಮೇಲೆ ತಡ ಯಾತಕ್ಕೆ? ಬನ್ನಿ ಈ ದೋಸೆ ಮಾಡೋ ವಿಧಾನವನ್ನು ನಾವು ಮೊದಲಿಗೆ ನೋಡ್ಕೊಂಬರೋಣ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸ್ನೇಹಿತರೆ, ಈ ದೋಸೆ ಮಾಡೋದಕ್ಕೆ ಮೊದಲಿಗೆ ನಾನು ತೆಗೆದುಕೊಂಡಿರ್ತಕ್ಕಂಥ ಪದಾರ್ಥಗಳ ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ಈ ಗ್ಲಾಸ್ ಅಳತೆಯಲ್ಲಿ ಒಂದೂವರೆ ಗ್ಲಾಸ್ ಚಿರೋಟಿ ರವೆ ತೊಗೊಂಡಿದ್ದೀನಿ, ಎರಡು ಸ್ಪೂನ್ ಮೆಣಸು, ಎರಡು ಸ್ಪೂನ್ ಜೀರಿಗೆ, ಎರಡು ಸ್ಪೂನ್ ಕೊತ್ತಂಬರಿ ಬೀಜ, ಖಾರಕ್ಕೆ ಅನುಗುಣವಾಗಿ ಬ್ಯಾಡಗಿ ಮತ್ತು ಗುಂಟೂರು ಮೆಣಸಿನ್ಕಾಯಿ. ಮೊದಲಿಗೆ ರವೆ, ಜೀರಿಗೆ ಮತ್ತು ಕೊತ್ತಂಬರಿ ಬೀಜ, ಮೆಣಸು ಮತ್ತು ಮೆಣಸಿನ್ಕಾಯಿ ಇದೆಲ್ಲವನ್ನು ಮಿಕ್ಸಿಯಲ್ಲಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಬರ್ತೀನಿ. ನೋಡಿ, ಎಲ್ಲ ಗ್ರೈಂಡ್ ಮಾಡ್ಕೊಂಬಂದಿದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮೆಣಸು, ಜೀರಿಗೆ ಎಲ್ಲ ಎಷ್ಟು ಆರೋಗ್ಯ ಅನ್ನೋದು ನಿಮಗೆ ಗೊತ್ತಲ್ವಾ? ನೋಡಿ, ಇದೇ ಗ್ಲಾಸ್ನಲ್ಲಿ ಎರಡು ಗ್ಲಾಸು ಗೋಧಿ ಹಿಟ್ಟು, ಎರಡು ಗ್ಲಾಸು ಅಕ್ಕಿ ಹಿಟ್ಟು ಮತ್ತು ಅಡಿಗೆ ಅರಿಶಿನ. ಅಡಿಗೆ ಅರಿಶಿನ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಇದೆ ಅಂತ ನಿಮಗೆ ಗೊತ್ತೇ ಗೊತ್ತು. ಆದ್ದರಿಂದ ಅದನ್ನು ಸಹ ನಾವು ಇಲ್ಲಿ ಹಾಕ್ಕೊಳ್ಳೋದ್ರಿಂದ ಎಂಥ ಸಾಂಕ್ರಾಮಿಕ ರೋಗಗಳನ್ನು ತಡೆಗಟ್ಟುವಂಥ ಶಕ್ತಿ ಮೆಣಸು, ಜೀರಿಗೆ, ಕೊತ್ತಂಬರಿ ಬೀಜ ಮತ್ತು ಅಡಿಗೆ ಅರಿಶಿಣದಲ್ಲಿ ಹೇರಳವಾಗಿದೆ. ಈಗ ಆ ಪುಡಿ ಮಾಡಿರ್ತಕ್ಕಂಥ ಪುಡಿಯನ್ನು ಮತ್ತು ಜೆ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲವನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊತೀನಿ. ಫಸ್ಟು ಡ್ರೈ ಮಿಕ್ಸ್ ಮಾಡ್ಕೊತೀನಿ. ಇಲ್ಲಿ ಎಲ್ಲ ಒಂದೇ ಗ್ಲಾಸ್ನಲ್ಲೇ ಅಳತೆ ತೊಗೊಳ್ಳಿ, ಆವಾಗ ನಿಮಗೆ ಏರುಪೇರಾಗಲ್ಲ, ತುಂಬ ಚೆನ್ನಾಗಿ ದೋಸೆ ಬರುತ್ತೆ. ಇನ್ಸ್ಟೆಂಟ್ ದೋಸೆ ಇದು, ಆರೋಗ್ಯಕರವಾದ ದೋಸೆ. ನೋಡಿ, ಎಲ್ಲ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪಾಕಿ ಅಡಿಗೆ ಅರಿಶಿನ ಹಾಕ್ಕೊಂಡಿದ್ದೀನಿ. ಈಗ ಡ್ರೈ ಮಿಕ್ಸ್ ಮಾಡ್ಕೊತೀನಿ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಗಂಟಿಲ್ಲದೆ ಇದ್ದಂಗೆ ಸಂಪಣವನ್ನು ಕಲಿಸ್ಕೊಳ್ಳೋಣ.
ನೋಡಿ, ಈ ಹದಕ್ಕೆ ಮಾಡ್ಕೊಂಡಿದ್ದೀನಿ. ಈಗ ಚಟ್ನಿ ಮಾಡ್ಕೊಳ್ಳೋ ತನಕ ಇದನ್ನು ಪಕ್ಕಕ್ಕೆ ರೆಸ್ಟ್ ಇಡೋಣ. ಅಲ್ಲಿವರೆಗೂ ಇದು ಗಟ್ಟಿ ಆದರೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಇಲ್ಲಾಂದರೆ ದಿಢೀರಂತ ದೋಸೆ ಮಾಡ್ಕೊಳ್ಳೋಣ. ಇಲ್ಲಿ ಈನೋ ಸೋಡಾ ಏನು ಬಳಕೆ ಬೇಡ. ನೋಡಿ, ಒಂದು ಹತ್ತು ನಿಮಿಷ ಇಟ್ಟಿದ್ದೆ, ಸ್ವಲ್ಪ ಗಟ್ಟಿಯಾಗಿದೆ. ಈಗ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಇದನ್ನು ನಾನು ದೋಸೆ ಸಂಪಣದ ಹದಕ್ಕೆ ರೆಡಿ ಮಾಡಿಕೊಂಡು ದೋಸೆಯನ್ನು ಹಾಕೋಣ ಬನ್ನಿ. ನೋಡಿ, ತವಾ ಇಟ್ಟಿದ್ದೀನಿ, ಕಾದು ಬಂದಿದೆ. ಈಗ ನೀರು ಹಾಕಿ ನೋಡ್ತೀನಿ, ಕಾದು ಬಂದಿದೆ. ಈಗ ಸ್ಟವ್ನ ಲೋ ಫ್ಲೇಮ್ಗೆ ಹಾಕ್ಕೊಂಡು ನಾವು ದೋಸೆ ಸಂಪಣವನ್ನು ತಿರುವುತ್ತಾ ಈ ದೋಸೆಯನ್ನು ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ನೀವು ಮಾಡಿ. ಇಲ್ಲಿ ಪಕ್ಕದಲ್ಲಿ ನೋಡಿ ಸಾಗು ಕುದೀತಾ ಇದೆ, ನಾನು ಸಾಗು ಮಾಡ್ಕೋತಾ ಇದ್ದೀನಿ. ನೀವು ಚಟ್ನಿ ಅಥವಾ ಹಿಂದಿನ ದಿನದ ಸಾರು, ತರಕಾರಿ ಸಾರುಗಳಿದ್ರೆ ಚೆನ್ನಾಗಿರುತ್ತೆ, ಹಾಕ್ಕೊಳ್ಳಿ. ಇಲ್ಲಾಂದರೆ ಚಟ್ನಿ ಮಾಡ್ಕೊಳ್ಳಿ, ಗೊಜ್ಜಿದ್ರು ಗೊಜ್ಜು ಆಗುತ್ತೆ. ನೋಡಿದ್ರಲ್ಲ, ಈಗ ದೋಸೆಯನ್ನು ಹಾಕ್ತೀನಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಒಮ್ಮೆ ಮಾಡ್ಕೊಳ್ಳಿ. ಈಗಂತೂ ಎಲ್ಲ ಹವಾಮಾನ ಬದಲಾವಣೆ ಬದಲಾವಣೆಯಾಗಿ ಸಾಂಕ್ರಾಮಿಕ ರೋಗಗಳು ಬರ್ತಿದೆ. ಆದ್ದರಿಂದ ಅದನ್ನು ತಡೆಗಟ್ಟೋದಕ್ಕೆ ನಾವು ಈ ರೀತಿ ದೋಸೆಗಳನ್ನ ಮಾಡ್ಕೊಳ್ಳೋದ್ರಿಂದ ಆರೋಗ್ಯ ನಮಗೆ ಉತ್ತಮವಾಗುತ್ತೆ. ಈಗ ಇದು ಬೇಯಲಿ. ನೋಡಿ, ಬೆಂದು ಬಂದಿದೆ. ನೀವು ಎಣ್ಣೆ ಆದರೂ ಹಾಕ್ಕೊಳ್ಳಿ, ತುಪ್ಪ ಆದರೂ ಹಾಕ್ಕೊಳ್ಳಿ. ನಾನು ಕ್ರಿಯಾ ಫುಡ್ಸ್ರವರ ಕಡಲೆಕಾಯಿ ಎಣ್ಣೆಯನ್ನು ಹಾಕೋತಾ ಇದ್ದೀನಿ, ಗಾಣದಿಂದ ತೆಗೆದದ್ದು. ನಿಮಗೆ ಎಣ್ಣೆ ಕಡಿಮೆ ಬೇಕಾದರೂ ಹಾಕ್ಕೊಳ್ಳಿ. ನೋಡಿ, ಎಲ್ಲ ಬೆಂದು ಬಂದಿದೆ. ಈಗ ನಾನು ಪಕ್ಕಕ್ಕೆ ತಿರುವು ಹಾಕ್ಕೊತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಒಮ್ಮೆ ಮಾಡಿ, ಬಹಳ ಆರೋಗ್ಯ ನಿಮಗೆ. ಕೆಮ್ಮು, ನೆಗಡಿ, ಶೀತ, ಮೈಕೈ ನೋವು, ಜ್ವರಕ್ಕಂತೂ ಇದು ಮದ್ದು. ಆದರೆ ಜ್ವರ ಬರೋಕ್ಕೂ ಮುಂಚೆಯೇ ನೀವು ಇದನ್ನು ಕ್ರಮ ತೊಗೋಬೇಕು. ಜ್ವರ ಬಂದ ಮೇಲಂತೂ ಮನೆ ಮದ್ದು ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ಮೊದಲು ವೈದ್ಯರ ಬಳಿ ಹೋಗಿ. ಜ್ವರ ಬರೋಕ್ಕೂ ಮುಂಚೆ ಈ ರೀತಿ ದೋಸೆಯನ್ನು ನೀವು ಮಾಡಿಕೊಂಡು ತಿನ್ನಿ. ಯಾಕೆಂದರೆ ಜ್ವರ ಬರೋಕ್ಕೂ ಮುಂಚೆ ಮೈಕೈ ನೋವು, ಕೆಮ್ಮು, ಗಂಟ್ಲು ಕೆರೆತ ಎಲ್ಲ ಇರುತ್ತಲ್ವ, ಇದು ತಿಂದ ತಕ್ಷಣ ಅದು ಕಡಿಮೆ ಆಗಿಬಿಡುತ್ತೆ. ಆದ್ದರಿಂದ ಮೊದಲಿಗೆ ಇದನ್ನು ಮಾಡ್ಕೊಳ್ಳಿ. ಆ ಸಿಮ್ಟಮ್ಸ್ ಕಾಣಿಸ್ತಾ ಇದ್ದಂಗೆ ಜ್ವರ ಬಂದ ಮೇಲೆ ನಂತರ ದಯಮಾಡಿ ವೈದ್ಯರ ಬಳಿಗೆ ಹೋಗಿ ಸಲಹೆಯನ್ನು ತಗೊಳ್ಳಿ. ನೆಗ್ಲೆಕ್ಟ್ ಮಾಡಿಬಿಡಿ, ಟೈಫಾಯ್ಡಿಗೆ ತಿರುಗಿಬಿಡುತ್ತೆ. ನೋಡಿದ್ರಲ್ಲ, ಒಮ್ಮೆ ಟ್ರೈ ಮಾಡಿ ತಿನ್ನಿ, ಮಾಡಿಕೊಂಡು ಹೇಗಿತ್ತು ಅಂತ ನನಗೆ ತಿಳಿಸಿ. ನಾಡಿದ್ದು ಮತ್ತೊಂದು ವಿಡಿಯೋ ಒಂದಿಗೆ ಬರ್ತೀನಿ. ನಮಸ್ಕಾರಗಳು.